ಓ ಮುಬಾರಕ್ ಮುಬಾರಕ್ ಇಲ್ಲ.
ಹ್ಞೂ ಬರಲಿ, ಇನ್ನು ಡೈಲಾಗ್ ಬರಲಿ ವಿಷ್ಣುವರ್ಧನ್ದು. ಹ್ಞೂ ಕಣ್ಣು. ಹಾಂ ಬರಲಿ, ಜಯಸಿಂಹದೊಂದು ಡೈಲಾಗ್ ಬರಲಿ, ಕದಂಬದೊಂದು ಬರಲಿ. ಹಾಂ ಕೈ ಬರಲಿ, ಕೈ ವಿಷ್ಣು ಥರ ಕೈ ಆ್ಯಕ್ಷನ್. ಹಾಂ ಹಾಂ ವೀರಾದಿ ವೀರ. ಹಾಂ ವೀರಾದಿ ವೀರ ಕಣೆ, ನನ್ನ ಸಾಹಸ ಸಿಂಹ ಕಣೆ. ಹಾಂ ಒಂದು ಸ್ವಲ್ಪ ಹಿಂದ್ಗಡೆ ಒಂದು ರೌಂಡ್ ಬಳಸ್ಬೇಕು. ಹ್ಞೂ ಹ್ಞೂ ಹಾಂ ಆಮೇಲೆ ಹಾಂ ಇನ್ನೊಂದು ಸ್ವಲ್ಪ ನಡ್ಕೊಂಡೋಗಿ, ನಡ್ಕೊಂಡೋಗಿ ಸಾ, ಹಿಂದ್ಗಡೆ ನಡ್ಕೊಂಡೋಗಿ ಇನ್ನೊಂದು ಸ್ವಲ್ಪ ಒಂದು ಸೋ ರೌಂಡ್ ಹಾಕಿ. ಈ ವಿಷ್ಣುವರ್ಧನ್ ಥರ ನಡ್ಕೊಂಡು ಬರ್ಬೇಕು, ದಾದಾ ಥರ. ಹಾಂ ಕಾಲಿನ ತೋರಿಸ್ತೀನಿ. ಹ್ಞೂ ಹಾಂ ಹಾಂ
ದಾದಾ ದಾದಾ
ಹಾಂ ಹಾಂ.
ವ್ಯಕ್ತಿಯ ಹುಟ್ಟಿಹನು ಸತ್ತೇರಿ ಜನರನ್ನ ಕಂಡು.
ಎಳ್ಕೋಬೇಕಂತ.